Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you. It's your birthday, hooray. Happy birthday. It's your birthday, hooray. Happy birthday. Happy birthday. Happy birthday. Happy birthday to you. Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you.
ಎರಡು ಸಾವಿರದ ಹತ್ತರ ಎಲೆಕ್ಷನ್ ಸೋತಾಗ ಮೇಲೆ ನಮ್ಮ ಸ್ನೇಹಿತರುಗಳು ಈ ಹುಟ್ಟುಹಬ್ಬದ ಒಂದು ಆಚರಣೆನ ಸ್ಟಾರ್ಟ್ ಮಾಡಿದ್ರು ಒಂದು ಹದಿನೈದು ವರ್ಷದಿಂದ. ಅವತ್ತು ನಮಗೆ ನಮ್ಮ ಅದೇ ಇವಾಗ ಬಂದಿದ್ದಾರಲ್ಲ ಆರ್ ಪಿ ಸಿ ಲೇಔಟ್ ಜನತೆ ಒಂದು ಎಂಟು ಸಾವಿರ ಓಟ್ ಹಾಕಿದ್ರು. ಅವರು ನಮ್ಮ ಎಲ್ಲ ಸ್ನೇಹಿತರಿಗೋಸ್ಕರ ಸಣ್ಣದಾಗಿ ಸ್ಟಾರ್ಟ್ ಮಾಡಿಕೊಂಡು ಈ ಒಂದು ದಿವಸ ಪಬ್ಲಿಕ್ ಲೈಫು ಅವರು ಸ್ಟಾರ್ಟ್ ಮಾಡಿದ್ದು. ಸಾವಿರಾರು ಜನ ಅಭಿಮಾನಿಗಳು, ಏನೋ ಅಧಿಕಾರ ಇಲ್ಲ ಅಂದ್ರೂ ಅವ್ರ ಜೊತೆಯಲ್ಲಿರುವಂಥ ಒಂದು ಒಡನಾಟಕ್ಕೆ ನಮಗೆ ಯಾವಾಗಲೂ ಬಂದು ಅವರು ಆಶೀರ್ವಾದ ಮಾಡ್ತಾರೆ, ಚಿಕ್ಕವರು ಸಹಕಾರ ಕೊಡ್ತಾರೆ. ಅವ್ರಿಗೆ ಯಾವಾಗಲೂ ನಾನು ಕೃತಜ್ಞತೆ ಆಗಿರ್ತೀನಿ. ನಾನು ರಾಜಕಾರಣದಲ್ಲಿ ಅಧಿಕಾರ ಇರಲಿ ಬಿಡಲಿ, ಈ ಸೇವೆ ಅಂತೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆ ಸೇವೆ ಮಾಡಿಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರೂ ನನ್ನನ್ನು ಗುರುತಿಸಿ, ನನ್ನ ಸ್ನೇಹಿತರಿರ್ಬೋದು, ನನ್ನ ಹಿತೈಷಿಗಳಿರ್ಬೋದು, ಮತ್ತು ಎಲ್ಲ ನನ್ನ ಹಿರಿಯರು ಕಿರಿಯರು ಎಲ್ಲರೂ ಪ್ರೀತಿಯಿಂದ ನನಗೆ ವರ್ಷ ವರ್ಷ ಬಂದು ಹರಿಸ್ತಾರೆ. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ಸ್ನೇಹಿತರು, ಗೆಳೆಯರು, ಅಭಿಮಾನಿಗಳು.
ಏನು ಇರ್ಬೇಡ್ರಪ್ಪ, ನನ್ನ ಮುಂದೆನೂ ಹೋಗ್ಬೇಡ್ರಿ, ಎಲ್ಲ ಜೊತೇಲಿ ಹೋಗೋಣ, ಜೊತೆಗೂಡಿ ನಡೆದ್ರೆ ತುಂಬ ದೂರ ನಡೀಬೋದು ಅಂತ, ಅಂದರೆ ಜೊತೇಲಿ ಹೋಗ್ಬೋದು ಅಂತ. ಅದಕ್ಕೆ ಎಲ್ಲ ಸ್ನೇಹಿತರು ಅದೇ ವಿಶ್ವಾಸದಿಂದ ಹತ್ತಾರು ವರ್ಷಗಳ ಕಾಲದಿಂದ ಇದ್ದಾರೆ. ಇನ್ನು ಅವ್ರ ಭಗವಂತ ಎಷ್ಟು ಆಯುಷ್ ಆರೋಗ್ಯ ಕೊಟ್ಟಿರ್ತಾನೆ ಅಷ್ಟು ದಿವಸನೂ ಅವ್ರ ಸೇವೆ ಮಾಡಿಕೊಂಡು ಅವ್ರ ಜೊತೆ ಒಳಗಡೆ ಸದಾ ಇರ್ತೀನಿ.
ವಾಗಿ ಬಾಳ್ಲೆ ಏನೋ ನಮ್ ನಮ್ಮೆಲ್ಲರೂ ಸೈ ಹಿತೈಚ್ಛೆಯನ್ನು ಅವರು ಗಮನಿಸ್ಕೊಂಡು ನಮಗೆಲ್ಲ ಸಹಕಾರ ಮಾಡ್ತಾರೆ. ಅವರು ಚೆನ್ನಾಗಿ ನೂರಾರು ವರ್ಷ ಚೆನ್ನಾಗಿ ಬಾಳಿ ಬದುಕಲಿ ಸರ್.
ಅವ್ರ ಸರಳತೆನೇ ಇದು ಮೆಚ್ಚುಗೆ.
ಜನ ಮೆಚ್ಚುಗೆ ಕಾರಣ ಆಯ್ತಾ ಅಂತ?
ಕಾರಣ ಅವರು ನಮ್ಮ ಜನತೆ ಎಲ್ಲ ಅವರ ಮೆಚ್ಚುಗೆಗೆ ತುಂಬ ಕಾರಣ ಆಗಿದ್ದೀವಿ. ಅವರು ಅದೇ ಥರ ನಮಗೆ ಸ್ಪಂದಿಸ್ಕೊಂಡು ಚೆನ್ನಾಗಿ ನಮ್ಮನ್ನ ನೋಡ್ತಾ ಇದ್ದಾರೆ. ಆದರೆ ನಿಂತ್ಕೊಂಡು ನಿಲ್ಲಿಸ್ತೀವಿ, ನಾವು ನಿಲ್ಲಿಸ್ತೀವಿ ಅವ್ರನ್ನ. ಈ ಸರ್ತಿ ಗೆಲ್ಸೇ ಗೆಲ್ಸೋಣ ಅಂತ ಆ ಚುನಾವಣೆ ನಡೆದ್ರೆ ಖಂಡಿತವಾಗೂ ಗೆಲ್ಲಿಸ್ತೀವಿ.
ಗುರುಗಳಾದಂಥ ನನ್ನ ರಾಜಕೀಯ ಗುರುಗಳಾದಂಥ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದಂದು ಇವತ್ತು ಅತಿ ವಿಜೃಂಭಣೆಯಿಂದ ನಮ್ಮ ಹೊಸಳ್ಳಿ ವಿಜಯನಗರ ಕ್ಷೇತ್ರದಲ್ಲಿ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಅವರ ಸರಳತೆ, ಸಜ್ಜನತೆ ಇವತ್ತು ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಆಗಿದೆ. ಇವತ್ತು ನಮ್ಮಂತ ಏನೂ ಇಲ್ಲದೆ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿ ನಮ್ಮನ್ನ ಇವತ್ತೊಂದು ಲೀಡರ್ ಆಗಿ ಇವತ್ತು ಸ್ಟೇಟ್ ಲೆವೆಲ್ ನಮ್ಮನ್ನ ಗುರುತಿಸಿದೆ. ಸ್ಟೇಟ್ ಲೆವೆಲ್ ನಮ್ಮನ್ನ ಗುರುತಿಸಿ ಇವತ್ತು ನಮ್ಮ ಎಲ್ಲ ನನ್ನಂಥ ಯುವಕರುಗಳಿಗೆ ಒಂದು ದಾರಿದೀಪ ಆಗಿ ಇವತ್ತು ಮಾಡಿದರೆ, ಆ ಭಗವಂತ ಅವರಿಗೆ, ನಮ್ಮ ಶ್ರೀನಾಥನಿಗೆ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಯಶಸ್ಸು, ಅಧಿಕಾರ ಇವೆಲ್ಲ ಹೆಚ್ಚಿನ ರೀತಿಯಲ್ಲಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ.